ಏನೋ ಕೇಳಬೇಕು, Chikkanna ಚೆನ್ನಾಗಿ ಮಾಡಿದ್ದಾರೆ, ಅಜನೀಶ್ ಲೋಕನಾಥ್ ಚೆನ್ನಾಗಿ ಮಾಡಿದ್ದಾರೆ, ಯುವನಂದನ್ ಚೆನ್ನಾಗಿ ಮಾಡಿದ್ದಾರೆ, ಅರ್ಚನಾ ಕೊಟ್ಟಿಗೆ ಸಖತ್ತಾಗಿ ಮಾಡಿದ್ದಾರೆ. ಆಮೇಲೆ ರಂಗಾಯಣ ರಘು ಅವರಂತೂ ಈಗ ಕೇಳಂಗೇ ಇಲ್ಲ, ತಂದಾಕ್ಬಿಟ್ಟಿದ್ದಾರೆ. ಆಮೇಲೆ ಇನ್ನೂ ಯಾರು ಓಕೆ ಸಾಂಗ್ ಚೆನ್ನಾಗಿ ಮಾಡಿದ್ದಾರೆ, ಧರ್ಮ ವಿಶ್ವ ಅವರು, ಓಡೋ ಓಡೋರೆ ಅದು ಚೆನ್ನಾಗಿದೆ. ಆಮೇಲೆ ಪೈಸಾ ಪೈಸಾ ಸೆಕೆಂಡ್ ಹಾಫಲ್ಲಿ ಬರುತ್ತೆ, ಅದು ಚೆನ್ನಾಗಿದೆ. ಸೊ ಆಮೇಲೆ ವಿಜುವಲ್ಸು ವಿ ಎಫ್ ಎಕ್ಸ್ ಚೆನ್ನಾಗಿ ಮಾಡಿದ್ದಾರೆ. ಆಮೇಲೆ ಕಾಮಿಡಿ ಜೊತೆಗೆ ಸ್ವಲ್ಪ ಹಾರರ್ ಎಲಿಮೆಂಟ್ ಮಿಕ್ಸ್ ಮಾಡಿದ್ದಾರೆ, ಅದು ಸಖತ್ ಸಖತ್ ಇಷ್ಟ ಆಗುತ್ತೆ.
ಆನೆದೊಂದು ವಿ ವಿ ಎಫ್ ಎಕ್ಸ್ ಮಾಡಿದ್ದಲ್ಲ, ಅದೇಗಿತ್ತು ಸರ್? ಆನೆ
ಚೆನ್ನಾಗಿದೆ, ಚೆನ್ನಾಗಿದೆ. ಏನು ಗೊತ್ತಾ, ಅದನ್ನ ತುಂಬ ಅತಿ ಮಾಡೋಕ್ಕೆ ಹೋಗಿಲ್ಲ, ಎಷ್ಟು ಬೇಕೋ ಅಷ್ಟು ಇಟ್ಟಿದ್ದಾರೆ. ಹಾಗಾಗಿ ಅದು ತುಂಬ ಆರ್ಟಿಫಿಷಿಯಲ್ ಅನಿಸ್ತಾ ಇಲ್ಲ. ತುಂಬ ಅತಿ ಮಾಡಿಬಿಟ್ಟಿದ್ರೆ ವಿ ಎಫ್ ಎಕ್ಸ್ ಅಸಹ್ಯ ಅನ್ಸ್ಬಿಡೋದು. ಬ್ಲೆಂಡ್ ಆಗಿದೆ, ಅವ್ರು ಏನು ಹೇಳಬೇಕು ಅಂತ ಅಂದ್ಕೊಂಡಿದ್ದಾರೆ, ನೆರೇಟ್ ಮಾಡಬೇಕು ಅಂದ್ಕೊಂಡಿದ್ದಾರೆ, ಆ ಸ್ಟೋರಿ ಜೊತೆ ಬ್ಲೆಂಡ್ ಆಗಿದೆ ಅದು. ಸೊ ಆಮೇಲೆ ಫಾರೆಸ್ಟ್ ಮೇಕಿಂಗ್ ಎಲ್ಲ ತುಂಬ ನಾವು ಸಪೋರ್ಟಿವ್ ಆಗಿ ಮಾಡಿದ್ದಾರೆ. ಸಿನಿಮಾಟೋಗ್ರಫರ್ ರವಿ ಅಂತ ಸಖತ್ತಾಗಿ ಮಾಡಿದ್ದಾರೆ. ಟೋನ್ ಗೀನೆಲ್ಲ ಸಖತ್ತಾಗಿದೆ, ಒಳ್ಳೆ ನ್ಯಾಷನಲ್ ಇಂಟರ್ನ್ಯಾಷನಲ್ ಸ್ಟ್ಯಾಂಡರ್ಡ್ ಇದೆ ವಿಜುವಲ್ಸ್ ಎಲ್ಲ ಚೆನ್ನಾಗಿದೆ cinema.
Okay sir,
Nice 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 nice.
Okay,
ಹೇಳಿ ಸರ್.
ಎಲ್ಲರಿಗೂ ನಮಸ್ಕಾರ. Thank you so much. ಒಳ್ಳೆ ರೆಸ್ಪಾನ್ಸ್. ಫಾರೆಸ್ಟ್ ಮೂವಿನ ಇವತ್ತು ಎಲ್ಲರ ಜೊತೆ ಕೂತ್ಕೊಂಡು ನಾನು ನೋಡಿದೆ, ತುಂಬಾ ಸಂತೋಷ ಪಟ್ವಿ. ಸೊ ನನಗೊಂಥರ ಹಾರರ್ ಕಾಮಿಡಿ ಎಕ್ಸ್ಪೀರಿಯನ್ಸ್ ಆಯಿತು. ಸೊ ನಾನೊಬ್ಬ ಪ್ರೇಕ್ಷಕನಾಗಿ ನಿಮ್ಮೆಲ್ಲರ ಜೊತೆ ನೋಡಿ ತುಂಬ ಖುಷಿ ಆಯಿತು. ದಯಮಾಡಿ ಇಲ್ಲಿವರೆಗೂ ನಮ್ಮ ಕೆಲಸ ಫಾರೆಸ್ಟ್ ಮೂವಿನ ಕಷ್ಟಪಟ್ಟು ಮಾಡಿ ಎಲ್ಲ ಬಿಟ್ಟಿದ್ವಿ, ಇನ್ನೆಲ್ಲ ನಿಮ್ಮ ಕೆಲಸ. ಎಲ್ಲರೂ ಫ್ಯಾಮಿಲಿ ಜೊತೆ ಬಂದು ಈ ಚಿತ್ರನ ನೋಡಿ ಹಂಡ್ರೆಡ್ ಪರ್ಸೆಂಟ್ ಎರಡು ಗಂಟೆ ಇಪ್ಪತ್ತು ನಿಮಿಷ ಹೋಗೋದು ಗೊತ್ತಾಗಲ್ಲ. ನಿಮ್ಗೊಂದು ಒಳ್ಳೆ ಎಂಟರ್ಟೈನ್ಮೆಂಟ್ ಕೊಡ್ತೀವಿ ಅಂತ ನಾನು ಗ್ಯಾರಂಟಿ ಕೊಡ್ತಾ ಇದ್ದೀನಿ. ಸೊ ಫಾರೆಸ್ಟ್ ಎಲ್ಲರಿಗೊಂದು ಎಂಟರ್ಟೈನ್ಮೆಂಟ್. Chikkanna, ನಾನು, ರಂಗಾಯಣ ರಘು ಸರ್, anish ಹಾಗೂ ಅರ್ಚನಾ, ಶರಣ್ ಎಲ್ಲ ಸೇರಿ ಒಂದು ನಿಮಗೊಂದು ಒಳ್ಳೆ ಮನೋರಂಜನೆಯ ಇದು ಕೊಡ್ತಾ ಇದೀವಿ ಅಂತ ಅಂದ್ಕೊಂಡಿದ್ದೀನಿ. ದಯಮಾಡಿ ಫಾರೆಸ್ಟ್ನ ನೋಡಿ ಎಂಜಾಯ್ ಮಾಡಿ, ಮಿಸ್ ಮಾಡ್ಕೋಬೇಡಿ. Thank you so much. Bye.
ಹೇಗಿದೆ ಫಿಲಮ್? ಹೇಗಿದೆ ಫಿಲಮ್? ಹೇಗಿದೆ?
ಸೂಪರ್ ಆಗಿದೆ.
ಹೇಗಿದೆ ಫಿಲಮ್? ಹೇಗಿದೆ ಫಿಲಮ್? ಹೇಗಿದೆ ಫಿಲಮ್? ಹೇಗಿದೆ ಸರ್? ಫಿಲಮ್ ಫಿಲಮ್
ಚೆನ್ನಾಗಿದೆ, ಚೆನ್ನಾಗಿದೆ, ಭಾಳ ಚೆನ್ನಾಗಿದೆ. ಫಾರೆಸ್ಟ್ ಭಾಳ ಚೆನ್ನಾಗಿದೆ.
ಸರ್ ಹೇಗಿದೆ? ಹೇಗಿದೆ ಫಿಲಮ್? ಹೇಗಿದೆ?
ತುಂಬಾ ಚೆನ್ನಾಗಿದೆ. ಒಂದ್ಸಲ ಅಲ್ಲ, ಎರಡ್ ಸಲ ಸೆಕೆಂಡ್ ಪಾರ್ಟ್ಗೂ ಬರೋಣ. ಆ ತರ
ಹೇಗಿದೆ ಸರ್ ಫಿಲಮ್? ಹೇಗಿದೆ?
ನೋಡಿರ್ಬೇಕು ಎಲ್ಲಾರು, ನೋಡಿ ಇನ್ನೊಂದ್ಸಲ ಬನ್ನಿ. ಮೇಡಮ್ ಅವ್ರದ್ದು ಆಕ್ಟಿಂಗ್ ಚೆನ್ನಾಗಿ ಮಾಡಿದ್ದಾರೆ, ಸೂಪರ್ ಆಗಿ ಮಾಡಿದ್ದಾರೆ. Chikkanna ಆಕ್ಟಿಂಗ್ ಒಂದು ಸೂಪರ್ ಬಾಸು, ಎಲ್ಲ ಸೂಪರ್ ಬಾಸು. ಹಂಡ್ರೆಡ್ ಡೇಸ್ ಓಡೇ ಓಡಬೇಕು, ಹಂಡ್ರೆಡ್ ಡೇಸ್ ಓಡೇ ಓಡಬೇಕು ನಮ್ಮ ಬಾಸು.
Chikkanna ಅವ್ರ ಆಕ್ಟಿಂಗ್ ಹೆಂಗಿದೆ?
ಚೆನ್ನಾಗಿದೆ ಸರ್, ರಂಗಣ್ಣ ಅವ್ರದ್ದು ಚೆನ್ನಾಗಿದೆ, ಮೇಡಮ್ ಅವ್ರದ್ದು ಚೆನ್ನಾಗಿದೆ, ಎಲ್ಲ ಚೆನ್ನಾಗಿದೆ, ಸೂಪರ್ ಆಗಿ ಮಾಡಿದ್ದಾರೆ.
ಹೇಗಿದೆ ಹೇಳಿ ಫಿಲಮ್? ಹೇಗಿದೆ ಮೇಡಮ್?
ತುಂಬಾ ಮನೆ ಮಂದಿ ಕೂತು ನೋಡುವಂತ ಪಿಕ್ಚರ್ ಅದು, ಸೂಪರ್ ಆಗಿದೆ. Thank you.
Film ಹೇಗಿದೆ?
ಚೆನ್ನಾಗಿದೆ ಪಿಕ್ಚರ್ ಮಾತ್ರ, ತುಂಬ ಚೆನ್ನಾಗಿ ಮಾಡಿದ್ರು. ಚೆನ್ನಾಗಿದೆ, ಎಲ್ಲ ಪ್ರತಿಯೊಬ್ಬರು ಚೆನ್ನಾಗಿದೆ ಪಿಕ್ಚರ್.
ಸರ್ ಹೇಗಿದೆ? ಏನು ಇಷ್ಟ ಆಯ್ತು ಸರ್ ಸ್ಪೆಷಲ್ ಆಗಿ?
ಎಲ್ಲ ಇಷ್ಟ ಆಯ್ತು. ಕ್ಲೈಮ್ಯಾಕ್ಸ್ ಅಂತೂ ಸೂಪರ್.
ಹಾಂ.
ತುಂಬ ಚೆನ್ನಾಗಿರುತ್ತೆ ಚಂದ್ರಮೋಹನ್ ಸಾರು. ಇದಂತಲ್ಲ, ಫಸ್ಟ್ ಅವರು ಬಾಂಬೆ ಮಿಠಾಯಿ ಮಾಡಿದಾಗಲೂ ಹಂಗೆ, ಡಬಲ್ ಇಂಜನ್ ಮಾಡಿದಾಗಲೂ ಹಂಗೇನೆ. ಡಬಲ್ ಇಂಜನು, ಬ್ರಹ್ಮಚಾರಿ ಮಾಡಿದ್ದಾರೆ, ಅದು ಸೂಪರ್ ಡೂಪರ್ ಆಗಿದೆ. ಅದು ಚೆನ್ನಾಗಿರುತ್ತೆ ಫಿಲಮ್ಮು. ಅವ್ರು ಯಾವುದೇ ಮಾಡಿದ್ರು ಒಂದು ಆಡಿಯನ್ಸಿಗೆ ಖುಷಿ ಅನ್ನೋದು ಸುದ್ದಿ ಕೊಡ್ತಾರೆ, ಕಾಮಿಡಿ ಇರುತ್ತೆ. ಇಷ್ಟು ಹೇಳೋಕೆ ಸಾಧ್ಯ. ಆಡಿಯನ್ಸ್ ಎಲ್ಲ ಬಂದು ನೋಡಬೇಕು ಅಂತ ಕೇಳ್ಕೊತಿದ್ದೇನೆ. ಜೈ ಹಿಂದ್, ಜೈ ಕರ್ನಾಟಕ.
ಇನ್ನು ಜನಗಳು ಮೂವಿನ ನೋಡಬೇಕು, ಗೆಲ್ಲಿಸ್ಬೇಕು. Thank you Chikkanna, ನಾನು, anish, Rangayana Raghu ಸಾರು, ಶರಣ್ಯ, ಆ, ಅರ್ಚನಾ ಎಲ್ಲ ಸೆಟ್ ಮಾಡಿ ಒಂದು ಎಂಟರ್ಟೈನ್ ಕೊಡೋಕ್ಕೆ ನಿಮಗೆ ಪ್ರಯತ್ನ ಪಟ್ಟಿದ್ದೀವಿ. ಸೊ ಎಲ್ಲರಿಗೂ ಖುಷಿ ಆಗುತ್ತೆ. Thank you.
ಕಡೆ ಗುರು.
ರೋಲಿಂಗಾ?
ಸ್ವಲ್ಪ ಸ್ವಲ್ಪ ಯಾರು?
Yes sir, cinema release ಆಗಿದೆ.
First of all Mohan sir congrats. Mohan Mohan sir dream ಇದು. ನನಗೆ ನೆನಪಿದೆ, ಫಸ್ಟ್ ದಿನ ಬಂದ್ಬಿಟ್ಟು ನಾನು ಈ ಥರ ಮಾಡ್ಬೇಕಂತ ಹೇಳಿದಾಗ ನಾವೆಲ್ಲರೂ ಒಗ್ಗೂಡಿ ಎಲ್ಲರೂ ಮಾಡಿದ್ದು because of Mohan sir. ಅಂದ್ರೆ ಅವರು ಈಗ ಆಡಿಯನ್ಸ್ ಅದನ್ನ ಎಂಜಾಯ್ ಮಾಡ್ತಿದೆ ಎಲ್ಲವೂ. ಅಂದ್ರೆ ಅವರು ಅವರು ಇದನ್ನ ಪ್ರಿಡಿಕ್ಟ್ ಮಾಡಿದ್ರು, ಈ ತರ ಬರುತ್ತೆ, ಈ ತರ ಆಗುತ್ತೆ, ಎಲ್ಲವೂ ಪ್ರಿಡಿಕ್ಟ್ ಮಾಡಿದ್ರು. ಫಸ್ಟ್ ಆಫ್ ಆಲ್ ಮೋಹನ್ ಸರ್ಗೆ ಕಂಗ್ರಾಚುಲೇಷನ್ ಹೇಳಕ್ ಇಷ್ಟಪಡ್ತೀನಿ. ಆಕ್ಚುಲಿ ನಿನ್ನೆನು ನೈಟು ನನಗೆ ಮೆಸೇಜ್ ಬರ್ತಿದೆ, ಸಿನಿಮಾ ಕಾಮಿಡಿ ತುಂಬಾ ವರ್ಕೌಟ್ ಆಗಿದೆ ಅಂಡ್ ಎಸ್ಪೆಷಲಿ ಕ್ಲೈಮ್ಯಾಕ್ಸ್ ಪಾರ್ಟ್ ತುಂಬಾ ಚೆನ್ನಾಗಿ ವರ್ಕೌಟ್ ಆಗಿದೆ ಅಂತ. ಅಫ್ಕೋರ್ಸ್ ನಮ್ದೇನಿದೆ ಈಗೆಲ್ಲ ಆಯ್ತು, ಇನ್ನು ಇಲ್ಲಿಂದ ಜನಗಳದ್ದು ಅಷ್ಟೇ.
ಇನ್ನು ಜನಗಳ ಕೈಲಿದೆ ಪಿಕ್ಚರ್.
ಮಲ್ಟಿ ಸ್ಟಾರರ್ ಸಿನಿಮಾ ಅಂತ ಬಂದ ತಕ್ಷಣ ಅವ್ರಿಗೆ ವೇಟೇಜ್ ಇರುತ್ತೆ, ಇವ್ರಿಗೆ ವೇಟೇಜ್ ಇರುತ್ತೆ ಅಂತ ಹೇಳ್ತಾರೆ. ಬಟ್
ಅಲ್ಲ,
ಇಲ್ಲ ಇಲ್ಲ
ಸಿನಿಮಾ ನೋಡಿದ್ಮೇಲೆ ಗೊತ್ತಾಗ್ತಿರೋದೇನು ಅಂದ್ರೆ ಎಲ್ಲರೂ ಒಂದೇ ತರ ಇದ್ದಾರೆ,
ಇಲ್ಲಿ ಇಲ್ಲಿ ಕತೆಗೆ ವೈಟೇಜ್ ಇದೆ ಅಷ್ಟೇ.
ಎಲ್ರು ಅದೇ
ಸಿನಿಮಾ ಮಾತ್ರ ತುಂಬಾ ಚೆನ್ನಾಗಿ ತಗೊಂಡ್ ಬಂದಿದ್ದೀರಾ.
Thank you thank you. ಅದೇ ಅವ್ರು ಅವ್ರು ನೀವು ಆ ಕ್ರೆಡಿಟ್ ಎಲ್ಲ ಮೋಹನ್ ಸರ್ ಕೊಡಬೇಕು, ಮತ್ತೆ ನಮ್ಮ ಪ್ರೊಡ್ಯೂಸರ್ ಸರ್ ಕೊಡಬೇಕು ಮೋಸ್ಟ್ಲಿ ಅಲ್ಲೇ
ಅದೆಲ್ಲ ಕ್ರೆಡಿಟ್.
ಓಕೆ, ಸಿನಿಮಾ ನೋಡಿದ್ಮೇಲೆ ಎಲ್ರಿಗೂ ಮೂಡ್ತಾ ಇರೋ ಪ್ರಶ್ನೆ, ವೀರಪ್ಪನ್ ಕತೆನಾ ಅಂತ.
ಇರ್ಬೋದು.
ವೀರಪ್ಪನ್
ಇನ್ಸ್ಪೈರ್ ಆಗಿದ್ದೀವಿ,
ವೀರಪ್ಪನ್.
ವೀರಪ್ಪನ್
ಬೀರ
ವೀರ ಹಾ ವೀರ ಇನ್ಸ್ಪೈರ್ ಆಗಿರೋದು ನಿಜ
ಇನ್ಸ್ಪೈರ್ ಆಗಿದ್ದೀವಿ. ಕೆಲವು ಕ್ಯಾರೆಕ್ಟರ್ಗಳಿಂದ ಇನ್ಸ್ಪೈರ್ ಆಗಿ ಮಾಡಿರುವಂತ ಕತೆ.
ಅದು. ಹೌದು,
ಓಕೆ ಸರ್, ಹೇಳಿ, ಬ್ಯಾಕ್ ಟು ಬ್ಯಾಕ್ ಹಿಟ್ಗಳು ಕೊಡ್ತಾ ಇದ್ದೀರಾ, ಬ್ಯಾಕ್ ಟು ಬ್ಯಾಕ್ ಹಿಟ್ ಕೊಡ್ತಾ ಇದ್ದೀರಾ, ಎಷ್ಟು ಖುಷಿ ಆಗುತ್ತೆ?
ಏ- ಏನಿಲ್ಲ, ಏನೋ ಹಂಗೆ ಹಂಗೆ ಹೋಗ್ತಿದ್ವಿ.
ಏನಕ್ಕೆ ಪ್ರತಿಯೊಬ್ಬ ನಾಯಕನಿಗೂ, ಪ್ರತಿಯೊಬ್ಬ ಕಲಾವಿದರಿಗೂ ಇಷ್ಟ ಆಗೋದು.
ಸಿ, ಎಲ್ರಿಗೂ ಅಷ್ಟೇ, Not not only ಕಲಾವಿದ್ರು. ನಾನು ಹೇಳ್ತೀನಿ, ಒಂದು ಸಿನಿಮಾ ಆಗ್ಬೇಕಂದ್ರೆ ಆಲ್ಮೋಸ್ಟ್ ಒಂದು ನೂರ ಐವತ್ತೈದು ಜನ ಕೆಲಸ ಮಾಡ್ತಾರೆ. ಇದು ಈ ಈ ಸಿನಿಮಾ ಎಸ್ಪೆಷಲಿ ನೈಟ್ಸ್ ತುಂಬಾ ಇತ್ತು. ಸೊ ಆ ಶ್ರಮಕ್ಕೆಲ್ಲ ಪ್ರತಿಫಲ ಪಟ್ಟಾಗ, ಇಲ್ಲೊಂದು ಹೂಡಿಕೆ ಆಗದ ಪ್ರೊಡ್ಯೂಸರ್ಗೆ ಒಂದು ನಾಲ್ಕು ದುಡ್ಡು ವಾಪಸ್ ಬಂದಾಗ ಅದೇ ದೊಡ್ಡ ಖುಷಿ. ಅದನ್ನ ಆರ್ಟಿಸ್ಟ್ ನಮ್ಮ ಕೆಲಸ ಆಗೋದು, ಬಟ್ ಈಗಿಂದ ಅವ್ರಿಗೆ ಹೆಚ್ಚಿನ ಲಾಭಗಳಾಗ್ಲಿ ಅಂತ.
Sir, part two.
ಅವ್ರ
ನೀವು ನಮ್ಗೆ ಸರ್ ಬನ್ನಿ.
ಸರ್ ಡೈರೆಕ್ಟರ್ ಸರ್ ಬನ್ನಿ ಬನ್ನಿ.
Sir, back to back ಮೂರನೇ ಸಿನಿಮಾ ಹಿಟ್ಟು, ಎಷ್ಟು ಖುಷಿ
Sir, first day ಒಳ್ಳೆ ರೆಸ್ಪಾನ್ಸ್ ಸಿಗ್ತದೆ, ಹೇಗೆ ಅನಿಸ್ತಾ ಇದೆ ನಿಮಗೆ?
Thank you.
ಆಗ್ತಿದೆ?
ತುಂಬ ಖುಷಿ ಆಗ್ತಾ ಇದೆ. ಇದು ನನ್ನ ಸುಮಾರು ವರ್ಷಗಳದ ಕನಸು. ಒಂದು ದೊಡ್ಡ ಸಿನಿಮಾ, ದೊಡ್ಡ ಸ್ಕೇಲಲ್ಲಿ ಸಿನಿಮಾ ಮಾಡಬೇಕು ಅಂತ ಆಸೆ ಪಟ್ಟೆ. ಅದಕ್ಕೆ ಕಲಾವಿದರು ಬೇಕಿತ್ತು. anish ಸರ್, Chikkanna, ಗುರುನಂದನ್ನು, ಆಮೇಲೆ ರಂಗಣ್ಣ ರಘು ಸರ್. ನಾನು ಏನು ಕನ್ಸ್ಕೊಂಡಿದ್ವಿ, ನಾನು ನಮ್ಮ ರೈಟ್ರು ಸತ್ಯ ಶೌರ್ಯ ಸಾಗರ್, ಅದಕ್ಕೆ ನ್ಯಾಯ ಒದಗಿಸಿದ್ದಾರೆ. ಇವತ್ತು ಒಳ್ಳೆ ರಿಪೋರ್ಟ್ ಬಂದಿದೆ. ಇದಕ್ಕೆಲ್ಲ ನೀವೇ ಕಾರಣ.
ಸರ್, ಅವಾಗಲೇ ಹೇಳ್ತಿದ್ರಿ ವೀರಪ್ಪನವರ ಇನ್ಸ್ಪಿರೇಷನ್ ತಗೊಂಡೆ ಅಂತ.
ಹೌದು.
ಹೇಗೆ ಆ ಕತೆ ಹೇಗೆ ಬಂತು ಸರ್ ಅದು?
ಅಲ್ಲ, ನಾವು ಕೇಳಿದ್ದು ಕೆಲವು ಇನ್ಸಿಡೆಂಟ್ಗಳನ್ನ ಇಟ್ಕೊಂಡು, ಎಲ್ಲ ನಾವು ನೋಡಿದ ಇನ್ಸಿಡೆಂಟ್ಗಳಲ್ಲ, ಕೆಲವು ಕೇಳಿರ್ತೀವಲ್ಲ, ಈ ಥರ ನಡೆದಿದೆ, ಈ ಥರ ಆಗಿದೆ, ಆ ಕಲ್ಪನೆಯಲ್ಲಿ ಮಾಡಿರೋ, ಇನ್ಸ್ಪೈರ್ ತಗೊಂಡು ಮಾಡಿರೋ ಒಂದು ಕತೆ. ಓವರಾಲಾಗಿ ಆ ವೀರಪ್ಪನಿಗೂ ಇವ್ರಿಗೂ ಡೈರೆಕ್ಟಾಗಿ ಯಾವುದು ಲಿಂಕ್ ಇಲ್ಲ. ಇನ್ಸ್ಪೈರ್ ಆಗಿ ಮಾಡಿರೋ ಒಂದು ಒಂದು ಹೊಸ ಕ್ಯಾರೆಕ್ಟರ್ ಅದು, ಬೀರ ಅನ್ನೋ character.
part two ಬರುತ್ತೆ?
Sir, horror with comedy genre ಎರಡು ಕೂಡ ಫ್ಯಾಮಿಲಿ ಅವರಿಗೆ ತುಂಬಾ ಇಷ್ಟಗಳಾಗ್ತದೆ. ಅದ್ರ ಬಗ್ಗೆ ನೀವು ಅಭಿಪ್ರಾಯ?
ಖಂಡಿತ ನಾವು ಅದೇ ಒಂದು ಯಾವುದೇ ಆದಂಥ ಏನೋ ಬೇರೆ ಮನಸ್ಸು ಬರಬಾರ್ದು, ಒಂದು ನೀಟು ಆಡಿಯನ್ಸ್, ಫ್ಯಾಮಿಲಿ ಆಡಿಯನ್ಸ್ ಆಗಲಿ, ಎಂಟರ್ಟೈನ್ಮೆಂಟ್ ಆಗಲಿ ಕೊಡಬೇಕು ಅಂತಲೇ ಪ್ಲಾನ್ ಮಾಡಿದ್ದು.
ಪಾರ್ಟ್ ಟು ಯಾವಾಗ ಸರ್?
ಮಲ್ಟಿ ಸ್ಟಾರ್ ಸಿನಿಮಾಗಳಲ್ಲಿ ಸ್ಕ್ರೀನ್ ಸ್ಪೇಸ್ ನ ಕೊಡೋದು ಸ್ವಲ್ಪ ಕಷ್ಟ ಆಗುತ್ತೆ. ನೀವು ಹೇಗೆ ಮ್ಯಾನೇಜ್ ಮಾಡಿದ್ರಿ ಸರ್ ಸ್ಕ್ರೀನ್ ಮಲ್ಟಿ ಸ್ಟಾರ್ ಸಿನಿಮಾಗಳಲ್ಲಿ ಸ್ಕ್ರೀನ್ space?
ಸಾರಿ? ಎಸ್ ಎಸ್ ಇಲ್ಲ ಇಲ್ಲ ನಾನು ಆ್ಯಕ್ಚುಲಿ ಬಾಂಬೆ ಮಿಠಾಯಿ, ಡಬಲ್ ಇಂಜನ್ನು, ಏನು ಸಿನಿಮಾಗಳು ಮೂರು ಜನ ಕ್ಯಾರೆಕ್ಟರ್ಗಳು ಇಟ್ಕೊಂಡು ಹ್ಯಾಂಡ್ಲ್ ಮಾಡ್ತಾರೆ. ಸೊ ಪ್ರತಿಯೊಂದು ಕ್ಯಾರೆಕ್ಟರ್ಗೂ ಅದರದೇ ಆದಂಥ ವ್ಯಾಲ್ಯೂ ಕೊಟ್ಕೊಂಡು ಇಡೀ ಸಿನಿಮಾನ ಕ್ಯಾರಿ ಮಾಡಿದ್ದೀವಿ. ಇದಕ್ಕೆ ಆದಂಥ ಒಂದು ಸುಮಾರು ಒಂದೊಂದು ವರ್ಷ ಸ್ಕ್ರಿಪ್ಟ್ ಮಾಡಿದ್ದೀವಿ. ಯಾವುದೇ ಯಾವುದೋ ಒಂದು ಮಲ್ಟಿ ಸ್ಟಾರ್ ಮಾಡಬೇಕಾದ್ರೆ ಎಲ್ಲರಿಗೂ ನ್ಯಾಯ ಒದಗಿಸ್ಬೇಕು ಅನ್ನೋ ಕಾರಣಕ್ಕೋಸ್ಕರ ಆ ಥರ ಸ್ಕ್ರಿಪ್ಟ್ ಮಾಡ್ಕೊಂಡು.
ಪಾರ್ಟ್ ಟು ಬರುತ್ತೆ ಸರ್?
ಪಾರ್ಟು ಬರುತ್ತೆ.
Thank you sir, congratulations.
Thank you, thank you.
Thank you, thank you.